2-3 ದಿವಸದಿಂದ ವ್ಲಾಗ್ ಇರಲಿಲ್ಲ. ಎಂತ ನಾನು ಹುಷಾರಿದ್ದೇನೆ ಇಲ್ವ ಅಂತ ಕೆಲವ್ರದ್ದೆಲ್ಲ DMs ಎಲ್ಲ ಬಂದಿತ್ತು. ಏನಂದರೆ ನಾನು ಹುಷಾರಿದ್ದೇನೆ, ಆದರೆ ಅದೊಂದು ಡ್ರೀಮು, ಅದೊಂದು ಕನಸು ನಂದು, ತಗೊಂಡು ಬರಬೇಕು, ನನಗೊಂದು ಮನೇಲಿ ಫಿಟ್ ಮಾಡಬೇಕು, ನಾವು ಸಹ. ಇಷ್ಟು ಸಿಕ್ಕಿತ್ತು. ಇದನ್ನು ಇನ್ನು ಕೊಂಡೋಗಿ ಹಾವು ಮರಿಯನ್ನು ಹಿಡ್ದಿದ್ದ. ಇದು ಹಣ್ಣಾಗಿ ಬಿದ್ದರೂ ಗೊತ್ತಾಗ್ತಿರ್ಲಿಲ್ಲ ಅಂತ, ಯಾಕಂದರೆ ಇಲ್ಲಿ ಗೊನೆ ಉಂಟು ಅಂತಲೇ ಮರ್ತು ಹೋಗಿ. ಗನ್ನಿ ಇರಲಿ, ಕ್ಯೂಲಾ ಅಂತ ಕರೀತಾರಲ್ಲ, ಎಲ್ಲಿ ಗನ್ನಿ? ಹಾಂ, ಕರೀಲಿಕ್ಕೆ ಬರುವಾಗ ಇವಳು ಬಿಚ್ಕೊಂಡಿದ್ಲು ಅಮ್ಮ. ಎಂತ ಎಂತ ಗನ್ನಿ ಅದು?
ಯಾವುದು? Hand grip gloves.
ನನ್ನ ತನ್ನ ಗ್ಲೌಸು ಆರ್ಡರ್ ಮಾಡಿದ್ದು ಆಗ್ತದೆ ಅವರಿಗೆ.
Missed call. ಏನು?
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಆರಾಮಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. 2-3 ದಿವಸದಿಂದ ವ್ಲಾಗ್ ಇರಲಿಲ್ಲ. ಎಂತ ನಾನು ಹುಷಾರಿದ್ದೇನೆ ಇಲ್ವ ಅಂತ ಕೆಲವ್ರದ್ದೆಲ್ಲ DMs ಎಲ್ಲ ಬಂದಿತ್ತು. ಏನಂದರೆ ನಾನು ಹುಷಾರಿದ್ದೇನೆ, ಆದರೆ ವ್ಲಾಗ್ ಮಾಡಲಿಲ್ಲ. ಯಾಕಂತ ಹೇಳಿದರೆ ಪ್ರತಿ ಸಲ ದಿವಸ ಬೆಳಿಗ್ಗೆ ಆದಾಗೆ ಒಂದು 9 ಗಂಟೆಗೆ ಎಲ್ಲ ವರ್ಕೆಲ್ಲ ಮುಗಿಸಿ ವ್ಲಾಗಿದು ಇಂಟ್ರೋ ಕೊಡ್ತೇನೆ, ಮತ್ತು ಕಂಟಿನ್ಯೂ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಅಂದರೆ ನಮಗೆ ಶನಿವಾರ ಅಪ್ಪ ಸುಮಾರು ಕೆಲಸ ಒಂದು ವಾರದಿಂದ ಸ್ಟಾಕ್ ಇಟ್ಟಿದ್ದರು. ಅಂದರೆ ಇದು ಇದು ಇಷ್ಟಿಷ್ಟು ಮಾಡಲಿಕ್ಕುಂಟು, ಪೇಟೆಗೆ ಹೋಗಿ ಅದೆಲ್ಲ ತರಲಿಕ್ಕುಂಟು, ಗೊಬ್ಬರ ತರಲಿಕ್ಕಿತ್ತು, ಸುಮಾರಷ್ಟು ಕೆಲಸ ಇತ್ತು. ಅದು ಇಂಟ್ರೋ ಕೊಟ್ಟಿದ್ದೆ, ಅಂದರೆ ಅಲ್ಲಿ ಹೋಗಿ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ನಿನ್ನೆ ಸಂಡೇ ನಮಗೆ ಒಂದು ಫಂಕ್ಷನಿಗೆ ಹೋಗಲಿಕ್ಕಿತ್ತು. ಬೆಳಿಗ್ಗೆ ಇಂಟ್ರೋ ಕೊಟ್ಟು ಮತ್ತು ವ್ಲಾಗೆಲ್ಲ ಸ್ಟಾರ್ಟ್ ಮಾಡಿ ಅಲ್ಲಿ ಹೋಗಿ ಚೂರು ವೀಡಿಯೋ ಎಲ್ಲ ಮಾಡಿ ಮತ್ತು ಅಕ್ಷತಂದು ಮಗು ನೋಡಲಿಕ್ಕೆ ಹೋಗಿದ್ವಿ, ಬೇಬಿ ನೋಡಲಿಕ್ಕೆ. ಡೆಲಿವರಿ ಆದಮೇಲೆ ಹೋಗಿರಲಿಲ್ಲ. ಹಾಗೆ ಹೇಗೂ ಪುತ್ತೂರಿಂದ ಉಪ್ಪಿನಂಗಡಿಯಾಗಿ ಬಂದು ಉಪ್ಪಿನಂಗಡಿಗೆ ಹೋದ್ದು. ಅಲ್ಲಿ ಸಹ ಎಂತ ಸಹ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಹಾಗೆ ಎಂಥದ್ದು ನನಗೆ 2-3 ದಿವಸದಿಂದ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಹಾಗೆ ಅದು ಅರ್ಧಂಬರ್ಧ ಇರೋದನ್ನು ಎಡಿಟ್ ಮಾಡಿ ಹಾಕಲಿಕ್ಕೆ ನನಗೂ ಸಮಾಧಾನ ಇರಲಿಲ್ಲ. ಅದಕ್ಕೆ ವ್ಲಾಗ್ ಅದು ಹಾಕಲಿಲ್ಲ. ಅದು ಒಂದು 4-5 ಕ್ಲಿಪ್ಸ್ ಉಂಟು, ಅದನ್ನು ಎಡಿಟ್ ಮಾಡಿ ಹಾಕಿದರೂ ಒಂದು 5 ನಿಮಿಷ ವೀಡಿಯೋ ಕೂಡ ಆಗಿರಲಿಕ್ಕಿಲ್ಲ. ಅದಕ್ಕೋಸ್ಕರ ಅದನ್ನು ಹಾಗೆ ಬಿಟ್ಟೆ. ಇವತ್ತಿಂದ ಕಂಟಿನ್ಯೂ ವ್ಲಾಗ್ ಮಾಡುವ. ಮತ್ತು ಗಣಿಯವರು ಇವತ್ತು ಆಫೀಸಿಗೆ ಹೋಗಿದ್ದಾರೆ, ಮತ್ತು ನಾಳೆ ಬರ್ತಾರೆ. ಮತ್ತು ಶಿವರಾತ್ರಿ ಉಂಟಲ್ಲ, ಹಾಗೆ ರಜೆ ಉಂಟು ಅಂತೇಳಿ ಅವ್ರು ಬರ್ಬೋದು. ಯಾ, ಮತ್ತು ಒಂದು ನಿಮ್ಮ ಹತ್ರ ಹೇಳಲೇಬೇಕು, ಇದು ನಿಮ್ಮ ಸಪೋರ್ಟಿಂದಲೇ ನನಗೆ ಆದ್ದು ಅಂತ ಹೇಳಬೇಕು. ಏನಂತ ಹೇಳಿದರೆ, ನಾನು ವ್ಲಾಗ್ ಸ್ಟಾರ್ಟ್ ಮಾಡಿ 2 ವರ್ಷ ಹತ್ತಿರ ಆಗ್ತಾ ಬರ್ತದೆ ಮಾರ್ಚಿಗೆ. ನಾನು ಆವಾಗದಿಂದ ಒಂದು ಡ್ರೀಮ್ ಇಟ್ಕೊಂಡಿದ್ದೆ, ಏನಂದರೆ ನಮ್ಮ ಮನೆಗೊಂದು ಇನ್ವರ್ಟರ್ ತರಬೇಕು. ಕರೆಂಟ್ ಹೋದಾಗ ನಾನು ನಿಮ್ಗೆ ಹೇಳ್ತಿದ್ದೆ, ಕರೆಂಟ್ ಇಲ್ಲ, ಫೋನಲ್ಲಿ ಚಾರ್ಜ್ ಇಲ್ಲ, ಮತ್ತು ನಾನು ಕಡ್ದು ತಿಂಡಿ ಮಾಡಬೇಕು ಕಲ್ಲಲ್ಲಿ ಹಾಗೆಲ್ಲ ಹೇಳ್ತಿದ್ದೆ. ಹಾಗೆ ನಾನು ಮತ್ತು ಗಣಿಯವರು ಸೇರಿ ಮೊನ್ನೆ ಸ್ಯಾಟರ್ಡೆ ಒಂದು ಇನ್ವರ್ಟ್ರ್ ತಂದ್ವಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟು ಕೂಡ ಕಾರಣ. ನೀವು ನನಗೆ ನನ್ನ ವೀಡಿಯೋವನ್ನು ನಿಮ್ಮ ಪುರ್ಸೊತ್ತು ಮಾಡಿ ನೋಡಿ ನನಗೆ ಸಪೋರ್ಟ್ ಮಾಡೋದ್ರಿಂದ ಅದನ್ನು ತರಲಿಕ್ಕೆ ಆಯಿತು. ಹಾಗೇ ಈ ಥರ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ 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 ಧನ್ಯವಾದಗಳು ನನ್ನ ಕಡೆಯಿಂದ, ಅಪ್ಪನ ಕಡೆಯಿಂದ, ಹಾಗೆ ಗಣಿಯವರ ಕಡೆಯಿಂದ. ನಿಮ್ಮ ಪ್ರೀತಿ ಹೀಗೆ ನನ್ನ ಮೇಲೆ ಇರಲಿ. ಹಾಗೆ ಅದೊಂದು ಡ್ರೀಮು, ಅದೊಂದು ಕನಸು ನಂದು, ತಗೊಂಡು ಬರಬೇಕು, ನನಗೊಂದು ಮನೇಲಿ ಫಿಟ್ ಮಾಡಬೇಕು, ನಾವು ಸಹ ಕರೆಂಟ್ ಹೋದಾಗ ಕತ್ತಲಲ್ಲಿ ಕೂರಬಾರ್ದು ಅಂತ ಹೇಳಿ ಅದು ಸಕ್ಸಸ್ ಆಯಿತು. ಅದಕ್ಕೆ ನಿಮಗೆಲ್ರಿಗೂ ಕೂಡ thank you, thank you so much. ನನಗೊಂದು ಸ್ನಾನ ಮಾಡಿಸಿ, ಪುಟ್ಟಕ್ಕನನ್ನು ಕೂಡ ಸ್ನಾನ ಮಾಡಿಸಿ ಆಯಿತು. ಸುಮಾರು ಸಮಯ ಆಗಿತ್ತು ಸ್ನಾನ ಮಾಡಿಸದೆ. ಆದರೆ ಹಾಗೆ ನೋಡಿ, ಈ ಸಗಣಿ ಗಟ್ಟಿ ಅದು ಹೋಗುವುದಿಲ್ಲ, ಇನ್ನೂ ಚೂರು ಚೂರು ತೊಳೆದಾದ್ಮೇಲೆ ಹೋಗಬೇಕಷ್ಟಪ್ಪ ಹೇಳಿದರು. ಮೇಲೆ ಮೇಲಿರೋದನ್ನು ತೆಗೆದು ಸ್ನಾನ ಮಾಡಿಸಿ ಬಿಡು ಅಂತ. ಹಾಗೆ ಇಲ್ಲಿಗೆ ಓಡಿ ಬರೋದು ಯಾವಾಗಲೂ ಕೂಡ. ಇವರನ್ನು ಬಿಟ್ಟ ಹಾಗೆ ಇವರಿಬ್ಬರು ಬರ್ತಾರೆ ಕೊಕ್ಕರೆಗಳು.
ಇವತ್ತು ಗಣಿಯವರು ಆಫೀಸಿಗೆ ಹೋಗುವಾಗ ಸ್ವಲ್ಪ ಅಲಸಂಡೆ ಕೊಂಡೋಗಿದ್ದರು ಮನೆಗೆ ಮತ್ತು ಅವರ ಅಕ್ಕನಿಗೆ ಕೊಡಲಿಕ್ಕೆ ಅಂತ. ನಾನು ಅಂದ್ಕೊಂಡಿದ್ದೆ ಸಾಧಾರಣ ಕೊಯ್ದು ಮುಗ್ದಿರ್ಬೋದು, ಇನ್ನು ಸಾಂಬಾರಿಗೆ ಸಾಕು ಮನೆಗೆ ಅಂತ ಅಂದ್ಕೊಂಡಿದ್ದೆ. ಅಪ್ಪ ಮತ್ತೆ ಹೇಳಿದರು, ಅವರು ತುಂಬ ಕೊಯ್ಕೊಂಡು ಹೋಗಲಿಲ್ಲ, ನೀನು ಕೊಯ್ದದನ್ನು ಅಂಗಡಿಗೆ ಕೊಡು, ಸುಮಾರು ಉಂಟು ಅಂತ. ನಾನು ಸಹ ಯೋಚನೆ ಮಾಡಿರಲಿಲ್ಲ ಇಷ್ಟು ಅಲಸಂಡೆ ಸಿಗ್ಬೋದು ಅಂತ. ನಾನೊಂದು ಚೂರು ಒಂದು ಕೈ ಹಿಡಿ ಆಗುವಷ್ಟು ಸಿಗ್ಬೋದು ಅಂತ ಅಂದ್ಕೊಂಡು ತೆಗಿಲಿಕ್ಕೆ ಹೋದರೆ ಸುಮಾರು ಸಿಕ್ಕಿತ್ತು. ಅಂದರೆ ಅದು ಈ ಎಲೆಗಳ ಮಧ್ಯೆ ಎಲ್ಲ ಇರುವುದು ಕಾಣುವುದಿಲ್ಲ ಬಿಸಿಲಿಗೆ ಆಗಲಿ, ಮತ್ತು ಅದರದ್ದು ಬಳ್ಳಿ ಮತ್ತು ಅಲಸಂಡೆ ಒಂದೇ ಕಲರ್ ಇರುವುದ್ರಿಂದ ಕನ್ಫ್ಯೂಷನ್ ಆಗ್ತದೆ, ಅಲಸಂಡೆ ಹೌದಾ ಅಲ್ವಾ ಅಂತ ಹೇಳಿ. ಮತ್ತು ಇವತ್ತು ಬೆಳೀಲಿಲ್ಲ ಅಂತ ಹೇಳಿ ನಾಳೆಗೆ ಬಿಟ್ಟರೆ ನಾಳೆಗೆ ಬೇಗ ಬೆಳೆದು ದೊಡ್ಡದಾಗಿರ್ತದೆ. ಹಾಗಾಗಿ ಎಲ್ಲ ಸಹ ಕೊಯ್ದು ಇವತ್ತು ಅಂಗಡಿಗೆ ಕೊಟ್ಟೆ. ಸಾಧಾರಣ 2 ಕೆಜಿ ಹತ್ರ ಹತ್ರ ಇತ್ತು. 1 ಕೆಜಿಗೆ 50 ರೂಪಾಯಿ ಲೆಕ್ಕದಲ್ಲಿ ಕೊಟ್ಟರು. ಮತ್ತು ಮನೆಗೆ ಅಂತ ಇಟ್ಕೊಳ್ಳಿಲ್ಲ, ಯಾಕಂದರೆ ನಾಳೆಲ್ಲ ನಾಡಿದ್ದಿಗೆ ಮತ್ತೆ ಸಿಗ್ತದೆ. ಈಗ ಚಿಕ್ಕ ಚಿಕ್ಕ ಉಳಿದದ್ದುಂಟಲ್ಲ, ಅದು ನಾಳೆಗೆ ನಾಡಿದ್ದಿಗೆ ಆಗುವಾಗ ಮತ್ತೆ ಬೆಳೆದು ದೊಡ್ಡದಾಗ್ತದೆ. ಹಾಗೆ ಇವತ್ತು ಎಲ್ಲ ಸಹ ಕೊಟ್ಟುಬಿಟ್ಟೆ. ಈ ವರ್ಷದಲ್ಲಿ ತರಕಾರಿಯಿಂದ ನಮಗೆ ಹಣ ಅಂತ ಕಡಿಮೆ, ಯಾಕಂದರೆ ಕಳೆದ ವರ್ಷ ಸುಮಾರು ಬೆಂಡೆಕಾಯಿ ಇತ್ತು, ಅಲಸಂಡೆ ಇತ್ತು, ಹರಿವೆ ಇತ್ತು.
ಇದನ್ನೆಲ್ಲ ತರಕಾರಿ ಕೊಟ್ಟು ಅದರದ್ದೊಂದು ಸೈಡ್ ಇನ್ಕಮ್ ಅಂತ ಇತ್ತು. ಈ ವರ್ಷ ಸೈಡ್ ಇನ್ಕಮ್ ಇಲ್ಲ, ಯಾಕಂದರೆ ಅಲ್ಲಿ ಸೋಲಾರ್ ಟರ್ಪಲ್ ಹಾಕಿದ್ರಿಂದ ತರಕಾರಿ ಏನು ಮಾಡಿದ್ದಿಲ್ಲ. ಎಲ್ಲರೂ ಸಹ ಇವಾಗ ನಿಮ್ಮಲ್ಲಿ ತರಕಾರಿ ಮಾಡಲಿಲ್ವಾ, ಹ್ಞೂ ಮಾಡಲಿಲ್ವಾ ಅಂತ ಹೇಳಿ ಒಂಥರ ಆಶ್ಚರ್ಯದಲ್ಲಿ ನೋಡ್ತಾರೆ. ಇಲ್ಲಾಂದರೆ ನನ್ನ ಅಪ್ಪನಿಗೊಂದು ಇವರು ತರಕಾರಿ ಮಾಡ್ತಾರೆ ಅಂತ ಹೇಳಿ ಒಂದು ಹೆಸರು ಊರಲ್ಲಿ. ಅಪ್ಪನ ಹೆಸರು ಹೇಳಿದರೆ ಇವರು ಈ ವರ್ಷ ಇಷ್ಟೆಲ್ಲ ತರಕಾರಿ ಮಾಡಿರ್ತಾರೆ ಅಂತ ಮೊದಲೇ ಅವರೆಲ್ಲ ಯೋಚನೆ ಮಾಡಿರ್ತಾರೆ. ಈ ವರ್ಷ ತರಕಾರಿ ಮಾಡಲಿಲ್ಲ ಅಂತ ಹೇಳುವಾಗ ಎಲ್ಲರಿಗೆ ಸಹ ಒಂಥರ ಆಶ್ಚರ್ಯದಲ್ಲಿ ನೋಡ್ತಾರೆ, ತರಕಾರಿ ಮಾಡಲಿಲ್ವಾ ಅಂತ ಹೇಳಿ. ಹೀಗೆ ನಮಗೆ ಮನೆಗೆ ಬೇಕಾದಷ್ಟು ಅಂತ ಮಾಡಿದ್ದು, ಆದರೆ ಇದು ಜಾಸ್ತಿ ಇದರಿಂದ ಕೊಡಲಿಕ್ಕೆ ಆಯಿತು ಇವತ್ತು.
ಇಷ್ಟು ಸಿಕ್ಕಿತು, ಇದನ್ನು ಇನ್ನು ಕೊಂಡೋಗಿ ಸೇಲ್ ಮಾಡಬೇಕು. ಬೆಂಡೆಕಾಯಿ 4 ಉಂಟು, 5 ಉಂಟು. ಈ ಸಲ ಬೆಂಡೆಕಾಯಿ ಗಿಡ ಸುಮಾರಾಗಲಿಲ್ಲಲ್ಲ, ಹಾಗೆ. ಅಲಸಂದೆಗೆ ಇಷ್ಟು ಸಿಕ್ಕಿತು. ಅಪ್ಪ ಹೇಳಿದರು 2 kg ಹತ್ತಿರ ಇರ್ಬೋದು ಅಂತ, ಒಂದು 900 ಇತ್ತು ನೋಡಿ. ಓ, ಇವ ಒಂದು ಚಿಕ್ಕ ಹಾವು ಮರಿಯನ್ನು ಹಿಡ್ದಿದ್ದ. ರಿಂಗಿ ಹೇಗೆ ಕಾಣ್ತದಲ್ಲ ಬೆಕ್ಕುಗಳಿಗೆಲ್ಲ. ಈಗ ರಸ್ಕೆಲ್ಲ ತಿಂದು ಹೋದ್ದವ ಚಾ ಕುಡ್ದಾಗಿ. ಎಂತ ಮಾಡ್ತೀವಿ ಕೂತ್ಕೊಂಡು ಅಂತ ನೋಡಿದರೆ ಒಂದು ಹಾವು ಮರಿ ಇಡ್ತಿದ್ದಾನೆ. ಬೆಕ್ಕುಗಳು ರಪ್ಪ ತಿನ್ನುವುದಿಲ್ಲಲ್ಲ, ಅದಕ್ಕೆ ಉಪದ್ರ ಕೊಟ್ಟು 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 ಆಮೇಲೆ ತಿನ್ನುವುದು. ಇವೇನೋ ಪುಣ್ಯಕ್ಕೆ ತಿಂದ. ಹುಲ್ಲಾಯಿತು ಒಂದು ಕಟ್ಟ, ನಾನು ಸ್ವಲ್ಪ ಹಾಳೆ ಇತ್ತು ಅದನ್ನು ಸಹ ಕಟ್ ಮಾಡಿಕೊಂಡೆ. ಇನ್ನು ಈ ಸೈಡಿಂದಾಗಿ ಹೋಗಿ ಹಾಳೆ ಒಂದು ಕಟ್ಟಾಗುವಷ್ಟು ತಗೊಂಡು ಹೋಗಬೇಕು. ದನಗಳು ಎಲ್ಲಿದ್ದಾರೆ ನೋಡಬೇಕು, ನಾನು ಕಟ್ಟಿ ಹಾಕಲಿಲ್ಲ ಅವರನ್ನು. ಇಲ್ಲಿದ್ದಾರೆ ನೋಡಿ, ಅವಳು ಆಚೆ ಇದ್ದಾಳೆ, ಕರ್ಕೊಂಡು ಹೋಗ್ಬೇಕಿನ್ನು ಬಂದು ನಾನು. ಹೊಯ್ ಹೊಯ್ ಹೊಯ್. ಇಲ್ಲಿ ಒಂದು ನೇಂದ್ರಗೊನೆ ಉಂಟು ನೋಡಿ, ಚಿಕ್ಕದು. ಯೋಚನೆ ಮಾಡ್ತಾ ಇದ್ದೆ, ಹಾಂ ಇದು ಹಣ್ಣಾಗಿದೆ ಒಂದು, ಉಳಿದದ್ದು ಚಿಪ್ಸ್ ಮಾಡಿ ತೆಗೆದಿಡ್ಬೋದಲ್ಲ ಅಂತ. ಮೊನ್ನೆದು ಗಣಿಯವರು ಕೊಂಡೋದ್ರು, ಹಾಗೆ ಅವರಿಗೆ ತಿನ್ಲಿಕ್ಕೆ ಆಗ್ತದಲ್ಲ ಅಂತ ಹೇಳಿ ಮಾಡುವ ಅಂತ ಯೋಚನೆ ಮಾಡಿ ಇದಕ್ಕೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಬೇಕಲ್ಲ ಅಂತ ಹೇಳಿ ಇಲ್ಲಿ ಒಂದು ಉಂಟಲ್ಲ ಚಿಕ್ಕ ಗೊನೆ ಅಂತ ನೋಡಿದರೆ ಇದು ಪೂರ್ತಿ ಹಣ್ಣಾಗಿದೆ ಅಂತ. ನಾನು ನೋಡಲಿಲ್ಲ ಅಂತ ಹೇಳಿದರೆ ಇದು ಹಣ್ಣಾಗಿ ಬಿದ್ದರೂ ಗೊತ್ತಾಗ್ತಿರ್ಲಿಲ್ಲ ಅಂತ, ಯಾಕಂದರೆ ಇಲ್ಲಿ ಗೊನೆ ಉಂಟು ಅಂತಲೇ ಮರ್ತು ಹೋಗಿತ್ತು. ಅದು ಬೆಂಡಾಗಿ ನೋಡಿ ಕಟ್ಟಾಗಿದೆ. ಅಪ್ಪನಿಗೆ ಸಮೇತ ಗೊತ್ತಿಲ್ಲ, ತೆಗೆದಿಡ್ಬೇಕು ನಾನು, ಮತ್ತು ನನಗೆ ಮರ್ತು ಹೋದರೆ ಇಲ್ಲೇ ಬಾಕಿ ಆಗ್ತದೆ ಅದು. ಜೂಲಿ ರಿಂಕು ಇದು ಇಂಗಿ ಓಯ್ ಡಿಂಗಿ ಅನಿಸ್ತದೆ I think. ಮೆಲ್ಲ ಎಸ್ಕೇಪ್ ಆಗಲಿಕ್ಕೆ ನೋಡ್ತಿದ್ದಾನಂದರೆ ಅದು ಡಿಂಗಿ. ರಿಂಗಿ ಆದರೂ ಈಗ ಗುರು ಗುರು ಮಾಡಿ ಕೊಂಡಾಟ ಮಾಡ್ತಾನೆ. ಜೂಲ ನೋಡಿ, ಜೂಲ ಜೂ ಗನ್ನಿ ಇರಲಿ, ಕ್ಯೂಲಾ ಅಂತ ಕರೀತಾರಲ್ಲ, ಎಲ್ಲಿ ಗನ್ನಿ? ಹಾಂ, ಗನ್ನಿ ಬಂದರೆ ಅವರೊಟ್ಟಿಗೆ ಇರುವುದು ಇವಳು ಗುರು ಗುರು ಮಾಡಿಕೊಂಡು.
ಸಂಜೆ ನಾನು ಹಾಲು ಕೊಟ್ಟು ಡೈರಿಯಿಂದ ಬಂದೆ. ಇವಳು ಹಾಲೆಲ್ಲ ಕುಡಿದು ರೆಡಿಯಾಗಿ ನಿಂತಿದ್ದಾಳೆ. ಮೊನ್ನೆ ಇವಳಿಗೆ ಭರ್ಜರಿ ಹಾಲು ಬೆಳಗ್ಗೆದು ಪೂರ್ತಿ ಕುಡಿದಿದ್ದಾಳೆ. ಅಂದರೆ ರಾತ್ರಿ ಉಂಟಲ್ಲ, ಬಳ್ಳಿ ಬಿಚ್ಚಿಸ್ಕೊಂಡು ಹೋಗಿದ್ದಾಳೆ. ಅಪ್ಪ ಮಧ್ಯರಾತ್ರಿ ಕಟ್ಟಿ ಹಾಕಿದ್ದಾರೆ ಇವಳನ್ನು. ಮತ್ತು ಬೆಳಗ್ಗೆ ನಾನು ಹಾಲು ಕರೀಲಿಕ್ಕೆ ಬರುವಾಗ ಇವಳು ಬಿಚ್ಕೊಂಡಿದ್ಲು ಅಮ್ಮ. ಎಂತ ಹಾಂ, ಒಳ್ಳೆ ಹಾಲು ಕುಡಿದಿದ್ದಾಳೆ ಮಾತ್ರ.
ಮೊನ್ನೆ ನಾನು ಮತ್ತು ಗಣಿ ಒಂದು ಫಂಕ್ಷನಿಗೆ ಹೋಗಿದ್ವಿ. ಅಲ್ಲಿ ಸುಮಾರು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅದರಲ್ಲಿ ಇವಳು ಕೂಡ ಒಬ್ಬಳು. ಇವಳಿಗೆ ವಿಡಿಯೋದಲ್ಲಿ ಬರಬೇಕಂತ ಒಂದು ಆಸೆ, ಹಾಗಾಗಿ ಅವಳದೊಂದು ಕ್ಲಿಪ್ ಇವತ್ತಿನ ವಿಡಿಯೋದಲ್ಲಿ ಹಾಕಿದ್ದೇನೆ. ಮೊನ್ನೆ ವಿಡಿಯೋದಲ್ಲಿ ಹಾಕಲಿಕ್ಕೆ ಆಗಲಿಲ್ಲ.